ಒಂದು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ಅದೇ ಸ್ವಲ್ಪ ಬೇಜಾರಾಗ್ತಿದೆ ಅಷ್ಟೇ, ಬೇರೆ ಏನಿಲ್ಲ. ನೋಡೋಣ ಮತ್ತೊಮ್ಮೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to Western Ghat 32 ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತೇನಪ್ಪ ಬೆಳಗ್ಗೆನೆ ನಾಷ್ಟ ಮಾಡಿನಪ್ಪ ಅಂದ್ರೆ ಬೆಳಗ್ಗೆ 4 ಗಂಟೆಗೆ ಬೆಳಗ್ಗೆ ಎದ್ದು ಕಿವಿಯಲ್ಲಿ ಏನಪ್ಪ ಅಂದ್ರೆ ಹೇರ್ಫೋನ್ ಹಾಕೊಂಡು ಪುನೀತ್ ರಾಜ್ಕುಮಾರ್ ಅವರ ಹಾಡು ಕೇಳ್ತಾ ಒಂದು ಸುಂದರವಾದಂಥ ವಾತಾವರಣ ನೋಡ್ತಾ ನಾನು ಇವಾಗ ಏನಪ್ಪ ಅಂದ್ರೆ ಪುಣೆ ಜಿಲ್ಲೆಯಲ್ಲಿ ಬರುವ ಈ ಒಂದು ಭೀಮಾಶಂಕರ್ 12 ಜ್ಯೋತಿರ್ಲಿಂಗಗಳಲ್ಲಿ ಇದು ಸಹಿತ ಒಂದು ಆದಂಥ ಈ ಒಂದು ಜ್ಯೋತಿರ್ಲಿಂಗವನ್ನು ನಾನು ನೋಡೋಕೆ ಇವಾಗ ಭೀಮಾಶಂಕರ ಬಂದೀನಿ. ನೋಡಿ ಕೆಳಗಡೆ ಏನಪ್ಪ ಅಂದ್ರೆ ಸುತ್ತ ಆದಂಥ ಒಂದು ವಾತಾವರಣ, ಮಂಜಿನಿಂದ ಕೂಡಿರುವಂಥ ಈ ಒಂದು ವಾತಾವರಣ ನಿಮಗೆ ನೋಡೋಕೆ ಸಿಗುತ್ತೆ. ನೋಡಿ ನೋಡಿ ಸಂಪೂರ್ಣ ಏನಪ್ಪ ಅಂದ್ರೆ ಹೊಗೆ ಮಂಜಿನಿಂದ ತುಂಬಿಕೊಂಡಿದೆ. ಸ್ನೇಹಿತರೆ, ಇವತ್ತು ವೀಕೆಂಡ್ ಇರೋದ್ರಿಂದ ಏನಪ್ಪ ಅಂದ್ರೆ ಬಹಳಷ್ಟು ಜನಸಂಖ್ಯೆಯಲ್ಲಿ ಜನರು ಏನಪ್ಪ ಈ ಒಂದು ಶಿವನ ಒಂದು ದರ್ಶನ ಪಡೆಯಕ್ಕೆ ಬಂದಿದ್ದಾರೆ. ಅದರ ಸಲುವಾಗಿ ಏನಪ್ಪಾ ಅಂದ್ರೆ ಗಾಡಿಗಳನ್ನು ಅಲ್ಲೇ 2 ಕಿಲೋಮೀಟರ್ ಹಿಂದ್ಗಡೆನೆ ಹಚ್ಚಿ ಏನಪ್ಪಾ ಅಂದ್ರೆ ನಾವು ಇವಾಗ ಒಂದು ದೇವರ ದರ್ಶನ ಪಡೆಯಕ್ಕೆ ಹೊಂಟೀವಿ, ನಡ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ ಸುತ್ತಮುತ್ತ ಏನಪ್ಪ ಹೊಗೆ ಮಂಜಿನಿಂದ ಸಂಪೂರ್ಣ ತುಂಬಿಕೊಂಡಿದೆ. ಎದುರುಗಡೆ ಒಂದು ರಸ್ತೆ ಸಹ ನೋಡಕ್ ಸಿಗ್ತಾ ಇಲ್ಲ. ನೋಡಿ ಯಾವ ರೀತಿಯಾದಂತ ಒಂದು ಹೊಗೆ ಮಂಜನ್ನು ತುಂಬಿಕೊಂಡಿದೆ. ನೋಡಿ ಕೆಳಗೆ ಈ ತರ. ಇನ್ನೂ 1 ಕಿಲೋಮೀಟರ್ ನಡ್ಕೋತ ಹೋಗ್ಬೇಕು ಸ್ನೇಹಿತರೆ ನಾವು ಇಲ್ಲಿಂದ ಈ ಒಂದು ದೇವಸ್ಥಾನ ರೀಚ್ ಆಗಕ್ಕೆ. ನಿಮ್ಗೆ ಕಾಣಬಹುದು ಸ್ನೇಹಿತರೆ, ಬಹಳಷ್ಟು ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಏನಪ್ಪಾ ಅಂದ್ರ ದೇವರ ಒಂದು ದರ್ಶನ ಮಾಡಿಕೊಂಡು ಬರ್ತಿರೋದು.
ಸಂಪೂರ್ಣ ಹೊಗೆ ಮಂಜಿನಿಂದ ಆವರಿಸ್ಕೊಂಡಿದೆ ಸ್ನೇಹಿತರೆ. ನೋಡಿ, ಎದುರುಗಡೆ ರಸ್ತೆ ಸಹಿತ ಕಾಣ್ತಾ ಇಲ್ಲ. ಸಂಪೂರ್ಣ ಏನಪ್ಪಾ ಒಂದು ಹೊಗೆ ಮಂಜಿನಿಂದ ಈ ಒಂದು ಬೆಟ್ಟವನ್ನು ತುಂಬಿಕೊಂಡಿದೆ. ಬನ್ನಿ, ನಾವು ಇವಾಗ ದೇವಸ್ಥಾನ ಕಡೆ ಹೋಗೋಣ. ನೋಡಿ ಸ್ನೇಹಿತರೆ, ಇವಾಗ ಏನಪ್ಪಾ ದೇವಸ್ಥಾನ ಕಡೆ ಹೋಗ್ತಿದ್ವಿ. ಬಹಳಷ್ಟು ಭಕ್ತಾದಿಗಳು ಲೈನ್ ಅಲ್ಲಿ ನಿಂತಿರೋ ಕಾಣಬಹುದು. ಈ ಒಂದು ದೇವರ ದರ್ಶನ ಪಾಳಿ ಏನಪ್ಪಾ ಸ್ನೇಹಿತರೆ, 2.5 ಕಿಲೋಮೀಟರ್ ತನಕ ನಿಮ್ಗೆ ನೋಡಲು ಸಿಗುತ್ತೆ. ಅಲ್ಲಿಂದ ಪಾಳಿ ಹಚ್ಚಿದ್ರೆ ಮಾತ್ರ ನಿಮ್ಗೆ ಈ ಒಂದು ದೇವರ ದರ್ಶನ ಸಿಗುತ್ತದೆ. ನೋಡಿ, ಈ ನನ್ನ ಪಕ್ಕದಲ್ಲಿ ಕಾಣ್ತಿರಬಹುದು ನಿಮ್ಗೆ ಈ ಒಂದು ಲೈನ್ ಯಾವ ರೀತಿಯಾಗಿದೆ ಅಂತ. ಒಂದು ಬೆಟ್ಟದ ಕೆಳಭಾಗದಲ್ಲಿರುವಂತದ್ದು ಒಂದು ಗುಡ್ಡಗಾಡು ಪ್ರದೇಶಗಳಲ್ಲಿ ನೆಲೆಸಿರುವಂತ ದೇವಸ್ಥಾನ ಬೆಟ್ಟದ ಒಂದು ಕೆಳಗಡೆ ಇದೆ. ಅದರ ಸಲುವಾಗಿ ಏನಪ್ಪಾ ನಾವು ಕೆಳಗಡೆ ಹೋಗ್ತಿದ್ವಿ. ನೋಡಿ, ಸಾಕಷ್ಟು ಭಕ್ತಾದಿಗಳು ಇಲ್ಲಿ ದರ್ಶನ ಪಡೆದುಕೊಂಡು ಬರ್ತದೆ ನಿಮಗೆ ಕಾಣ್ತಿರೋದು. ನೋಡಿ, ಇಲ್ಲಿ ಹೆಂಗ್ ಕಾಣ್ತಾ ಇಲ್ಲ ಲೈನ್ ನೋಡಿ ಯಾವ ರೀತಿಯಾಗಿದೆ ಅಂತ. ನಾ ಅಲ್ಲಿಂದ ಬರುತ್ತೀನಿ. ಪೂರಾ 1.5 ಕಿಲೋಮೀಟರ್ ಪೂರಾ ಲೈನ್ ಇದೆ. ಇಡೀ ಭಾರತದಲ್ಲಿರುವಂತ 12 ಜ್ಯೋತಿರ್ಲಿಂಗಗಳಲ್ಲಿ ಮಹಾರಾಷ್ಟ್ರದಲ್ಲಿ 2 ಇದೆ ಸ್ನೇಹಿತರೆ. ಒಂದೇನಪ್ಪಾ ಅಂದ್ರ ಈ ಒಂದು ಭೀಮಾಶಂಕರ, ಇನ್ನೊಂದೇನಪ್ಪಾ ಅಂದ್ರ ಮಹಾಬಲೇಶ್ವರ. ಈ ಎರಡು ಏನಪ್ಪಾ ಅಂದ್ರೆ ಮಹಾರಾಷ್ಟ್ರದಲ್ಲಿರುವ ಜ್ಯೋತಿರ್ಲಿಂಗಗಳು ನಿಮ್ಗೆ ನೋಡಕ್ ಸಿಗ್ತವೆ. ಸಾರಿ ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಏನಪ್ಪಾ ಅಂದ್ರೆ 3 ಜ್ಯೋತಿರ್ಲಿಂಗಗಳು, ಇನ್ನೊಂದೇನಪ್ಪಾ ತ್ರ್ಯಂಬಕೇಶ್ವರ ನಾಶಿಕ್ ಬಳಿ ಇದೆ. ನೋಡಿ, ಒಂದು ಬೆಟ್ಟದ ಕೆಳಗಡೆ ಹೋಗಿ ಏನಪ್ಪಾ ನಾವು ಒಂದು ದೇವರ ದರ್ಶನ ಪಡೆಯಬೇಕು. ದೂರಿಂದಲೇ ಒಂದು ದೇವರ ದರ್ಶನ ಪಡೆದುಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಬಂದೇ ಬಿಟ್ಟು ನಮ್ಮ ಒಂದು ಫ್ರೆಂಡ್ಸ್ ಸಿಕ್ಕೇ ಸಿಕ್ಕ. ಏನಪ್ಪಾ ಸ್ನೇಹಿತರೆ, ನಿಮ್ಮ ಪ್ರತಿಯೊಂದು ಅಂಗಡಿಗಳಲ್ಲಿ ಏನಪ್ಪಾ ಪೇಡ ಬಹಳಷ್ಟು ಫೇಮಸ್. ನಿಮಗೆ ಪೇಡ ಏನಪ್ಪಾ ಇಲ್ಲೇ ರೆಡಿ ಮಾಡ್ಕೊಡ್ತಾರೆ ನೋಡಿ, ಪ್ರಿಪ್ರೇಷನ್ ಮಾಡೋದು ಇಲ್ಲೇ. ನಿಮ್ಗೆ ಏನಪ್ಪಾ ಅಂದ್ರೆ ಒಂದು ದೇವರ ಒಂದು ಪ್ರಸಾದ ಅಂದ್ರೆ ಪೇಡೆ ಇಲ್ಲೇ ರೆಡಿ ಮಾಡಿ ಅಂತ ನಿಮ್ಗೆ ಕೊಡ್ತಾರೆ ಇಲ್ಲಿ. ನೋಡಿ ಸ್ನೇಹಿತರೆ, ನಾವಿವಾಗ ದೇವಸ್ಥಾನ ನೋಡಿ, ದೇವಸ್ಥಾನ ಇದೆ ಭೀಮಾಶಂಕರ್ ಅಂತ. ಜನಗಳು ಬಹಳಷ್ಟು ಜನ ಭಕ್ತರು ಬಹಳಷ್ಟು ಆಗಮಿಸಿದ್ದಾರೆ. ಇವತ್ತು ವೀಕೆಂಡ್ ಅಲ್ಲ, ಹೊಗೆ ಮಂಜು ಬಹಳ ಇರೋದ ಸ್ನೇಹಿತರೆ. ನಮಗೆ ಈ ಒಂದು ದೇವಸ್ಥಾನವನ್ನು ಕಾಣ್ತಿಲ್ಲ, ಸ್ವಲ್ಪ ಕಾಣುತ್ತಿದೆ. ಅದನ್ನಿಷ್ಟ ನಿಮಗೆ ತೋರ್ಸೋಕ್ ಟ್ರೈ ಮಾಡ್ತೀನಿ. ಒಂದು ದೇವರವನ್ನು ದರ್ಶನವನ್ನು ನಾನು ಸಹಿತ ಹೊಡ್ಕೋತೀನಿ.
ಬಹಳಷ್ಟು ಜನ ಇರೋದ್ರಂತ ಸ್ನೇಹಿತರೆ, ದೇವರ ದರ್ಶನ ಕೂಡ ಸರಿಯಾಗಿ ಆಗ್ಲಿಲ್ಲ. ಹಾಗೆ ಏನಪ್ಪಾ ಅಂದ್ರೆ ದೇವಸ್ಥಾನ ಕಾಣ್ತಾ ಇದ್ದಿಲ್ಲ, ಹೊಗೆ ಮಂಜು ಸಂಪೂರ್ಣವಾಗಿ ಹೊಗೆ ಮಂಜಿನಿಂದ ತುಂಬಿಕೊಂಡಿತ್ತು. ಅದರಲ್ಲಿ ನಿಮ್ಗೆ ಕಾಣುತ್ತಿರೋದು ನೋಡಿ, ಸಾಕಷ್ಟು ಸಂಖ್ಯೆಯಲ್ಲಿ ಏನಪ್ಪಾ ಜನಗಳು, ಭಕ್ತಾದಿಗಳು ಈ ಒಂದು ದರ್ಶನಕ್ಕೆ ಆಗಮನ ಆಗ್ತಿರೋದು. ಇನ್ನೊಂದ್ಸಾರಿ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿದಪ್ಪ ಅಂದ್ರೆ ಸ್ನೇಹಿತರೆ, ಒಂದು ವಾತಾವರಣ ಕ್ಲಿಯರ್ ಇದ್ದಾಗ ಬಂದು ಈ ಒಂದು ದೇವರ ದರ್ಶನವನ್ನು ಪಡೆಯಬೇಕು ನೀವೆಲ್ಲರೂ. ನಾನು ಸಹಿತ ಈ ಒಂದು ವಾತಾವರಣ ಕ್ಲಿಯರ್ ಇದ್ದಾಗ ಮಾತ್ರ ಬಂದು ಈ ಒಂದು ದೇವರನ್ನು ದರ್ಶನ ಪಡಿತೀನಿ. ನೀವೇನಾದ್ರೂ ಮಾನ್ಸೂನ್ ಟೈಮಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದ್ರಪ್ಪ ಅಂದ್ರೆ ನಿಮಗೆ ದೇವರು ಒಂದು ದೇವಸ್ಥಾನ ಸರಿಯಾಗಿ ಕಾಣೋದಿಲ್ಲ. ನೋಡಿ, ಜನನು ವೀಕೆಂಡ್ ಇರುವಾಗಂತ ಬಹಳಷ್ಟು ಜನಗಳು ಬಂದಿದ್ದಾರೆ. ವೀಕೆಂಡ್ ನೀವೇನಪ್ಪ ಆದಷ್ಟು ಈ ಒಂದು ವೀಕೆಂಡ್ ಅನ್ನು ಬರೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ನಾ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಬಹಳಷ್ಟು ಚೆನ್ನಾಗಿ ಏನಪ್ಪಾ ಅಂದ್ರೆ ಸುಂದರವಾಗಿ ಈ ಒಂದು ವಿಡಿಯೋನ ಲಾಗ್ನ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಈ ಒಂದು ಹೊಗೆ ಮಂಜಿನಂತ ನನಗೆ ಸರಿಯಾಗಿ ಒಂದು ವಿಡಿಯೋನ ಮಾಡೋಕ್ಕಾಗ್ಲಿಲ್ಲ. ಸೊ ಸ್ವಲ್ಪ ಬೇಜಾರಾಗ್ತಿದೆ ಅಷ್ಟೇ, ಬೇರೆ ಏನಿಲ್ಲ. ನೋಡೋಣ, ಮತ್ತೊಮ್ಮೆ ಬಂದೆಪ್ಪ ದೇವರ ಒಂದು ದರ್ಶನ ಪಡ್ಕೋತೀನಿ. ಬನ್ನಿ, ಇಲ್ಲಿ ಎಲ್ಲೋ ಹತ್ರದಲ್ಲಿ ಒಂದು ಫಾಲ್ಸ್ ಇದೆ, ಮತ್ತೆ ಅಲ್ಲಿ ಹೋಗೋಣ ಬನ್ನಿ. ನಾವಾಗಲೇ ಹೇಳಿದ್ನಲ್ಲ ಸ್ನೇಹಿತರೆ, ನಿಮಗೆ ಆಗಿಂದಾಗೆ ಏನಪ್ಪಾ ಅಂದ್ರೆ ಈ ಒಂದು ವಿಡಿಯೋನ ರಿಪೇರ್ ರೆಡಿ ಮಾಡಿಕೊಡ್ತಾರಂತ. ಇನ್ನೂ ಸಹಿತ ಈ ಒಂದು ಹೊಗೆ ಮಂಜು ಬಿಡ್ತಾ ಇಲ್ಲ ಸ್ನೇಹಿತರೆ. ನಾನು ಅದಕ್ಕಾಗಿ ಏನಪ್ಪ ಅಂದ್ರೆ ಬೇಜಾರಲ್ಲಿ ನನ್ನ ಒಂದು ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ನಾನು ಒಂದು ಈ ಭೀಮಾಶಂಕರ್ ದರ್ಶನವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.